ಸಚಿವರ ಗಮನ ಸೆಳೆಯ ಬಯಸುತ್ತೇನೆ.
ಸಚಿವರು ನಿಂತ್ಕೊಳ್ಳಿ.
ಸನ್ಮಾನ್ಯ ಸಭಾಪತಿಗಳೇ, ಉತ್ತರವನ್ನು ಕೊಟ್ಟಿದ್ದೀನಿ. ಮಾನ್ಯ ಸದಸ್ಯರು ಕೇಳುವಂಥದ್ದು ಯಾರೋ ಒಬ್ಬರ ಇಂಡಿವಿಜುವಲ್ ಕೇಸ್ ಇದು.
ಇದು
ನಾಲ್ಕು ಪಾಯಿಂಟ್ ಮೂರು ಮೂರು ಎಕರೆ ಜಮೀನು ವಸತಿ ಉದ್ದೇಶದಿಂದ ಏಕ್ ನಿವೇಶನ ವಿನಾಶಕ ವಿನಾಶಕ್ಕೆ ತಾಂತ್ರಿಕ ಅನುಮೋದನೆ ಆಗಿ ಗ್ರಾಮ ಪಂಚಾಯತ್ ಸಾಹೇಬ್ ಈ ಖಾತಾವನ್ನು ಪಡೆದ ಮೇಲೆ ಸರ್ಕಾರಕ್ಕೆ ನೀಡಬೇಕು ಪಾವತಿಸಿ ಬಂದಿರ್ತಾರೆ. ಹೀಗಾಗಿ ಕೆ ಆರ್ ಡಿ ಬಿಯನ್ನು ಭೂ ಸ್ವಾಧೀನ ಮಾಡ್ಕೊಳ್ಳೋಕೆ ಬರ್ತದಲ್ಲ ಅಂತ ಕೇಳ್ತಾರೆ. ನಮಗೆ ಕೆ ಆರ್ ಡಿ ಬಿಗೆ ಭೂ ಸ್ವಾಧೀನ ಮಾಡ್ಕೊಳ್ಳೋಕೆ ಬರ್ತದೆ. ಇಷ್ಟೇ ಹೆಚ್ಚಿಗೆ ಆ ಭೂ ಪರಿವರ್ತನೆ ಆಗಿದ್ದಕ್ಕೆ ಪರಿಹಾರ ರಚನೆ ಕೊಡಬೇಕಾಗ್ತದೆ. ಎಷ್ಟೋ ಸಂದರ್ಭದಲ್ಲಿ ಏನಾಗ್ತದೆ, ನಮ್ಮದು ಕಾಂಪ್ಯಾಟಬಿಲಿಟಿ ನಮ್ಮ ಇದು ನೋಡಿಕೊಂಡು ಅದು ಅವಶ್ಯಕವಾಗಿದ್ದರೆ ಕನ್ವರ್ಟೆಡ್ ಇದನ್ನು ಕೂಡ ನಾವು ತಗೋತೀವಿ.
ಮಹಾಲಕ್ಷ್ಮಿ, Mahalakshmi,
We are not barred. K R D B act ಪ್ರಕಾರ ನಾವು ಇದನ್ನು ಭೂ ಸ್ವಾಧೀನ ಮಾಡ್ಕೊಳ್ಳಿಕ್ಕೆ ನಮಗೆ ಎಲ್ಲ ಅಧಿಕಾರ ಇದೆ.
ಮಹಾಲಕ್ಷ್ಮಿ, ಬಿಲ್ ಕೊಡು, ಬಿಲ್ ಕೊಡು.
ಇಷ್ಟೇ ಅಲ್ಲಿ ನಾವು ಹೆಚ್ಚಿನ ಪರಿಹಾರಗಳನ್ನೆಲ್ಲ ಕೊಡಬೇಕಾಗ್ತದೆ ಒಂದನೇದು.
ಯಾರು ಮಂತ್ರಿ ಬಿಲ್ ಕೊಟ್ಬಿಡಿ.
ಮತ್ತು ಅಲ್ಲಿ ನಾವು ಟ್ವೆಂಟಿ ಏಯ್ಟ್ ತ್ರೀ ಮಾಡ್ತಿರ್ತೀವಲ್ಲ, ಬಿಫೋರ್ ಟ್ವೆಂಟಿ ಏಯ್ಟ್ ಫೋರ್, ಆ ಸಂದರ್ಭದಲ್ಲಿ ನಾವು ನೋಡ್ತೀವಿ ಏನಾದರೂ ಇದಕ್ಕೆ ಅವಶ್ಯಕತೆ ಇದೆ ಇಲ್ಲ, ಅಥವಾ ಎಲ್ಲೋ ಒಂದು ಕಡೆ ಮಧ್ಯದಲ್ಲಿ ಇರ್ತದೆ ಒಂದೇನೋ ಒಂದು, ಅಥವಾ ರೋಡಿಗೆ ಇದು ಆಗುವಂಥದ್ದು ಇರ್ತದೆ, ರೋಡಿಗೆ ನಮ್ಗೆ ಅಕ್ಸೆಸ್ ಬೇಕಾಗಿರ್ತದೆ.
ಯಾವ ಮಂತ್ರಿ ಮಂತ್ರಿ
ಇಂಥ ಸಂದರ್ಭದೆಲ್ಲನೂ ಕೂಡ ನಾವು ಮಾಡ್ಕೋತೀವಿ. ಇದು ಇನ್ನೊಂದು ಸನ್ಮಾನ್ಯ ಸಭಾಪತಿಗಳೇ, ಅವರು ಆ ಭೂ ಸ್ವಾಧೀನ ಅಧಿಕಾರಿ ಭೂ ಮಾಲೀಕರ ಹಣಕ್ಕೆ ಒತ್ತಾಯಿಸಿರೋದು ಮೇಲ್ನೋಟಕ್ಕೆ ಅದೇ ನನಗೇನಾದ್ರು ಅರ್ಥ ಆಗ್ತಾ ಇಲ್ಲ. ಅಂಥದ್ದು ಏನಾದರೂ ಇದ್ದರೆ ಇವತ್ತು ಹಣ ಕೇಳುವಂಥದ್ದು ಇದು ಆಗಿದ್ರೆ ಯಾವುದೇ ಸಾಕ್ಷಿಗಳು ಪುರಾವೆಗಳು ನಿಮ್ದು ಏನಾದರೂ ಇದ್ದರೆ ಇವತ್ತು ಸಹ ಅವ್ರ ಮೇಲೆ ಕ್ರಮ ಕೈಗೊಳ್ತೀವಿ.
ಮಂತ್ರಿಗಳು ಮರ್ತಿದ್ದಾರೆ. ಈಗಾಗಲೇ ಬೆಂಗಳೂರು ಅಧಿವೇಶನದಲ್ಲೂ ಸಹ ಈ ವಿಚಾರನ ಚೇರ್ಮನ್ರ ಕಚೇರಿಯಲ್ಲಿ ನಿಮ್ಗೆ ಪ್ರಸ್ತಾಪ ಮಾಡಿದ್ದೆ. ಇದ್ರ ಬಗ್ಗೆ ನೀವು ಪರಿಹಾರ ಕೊಡ್ತೀರಿ ಅಂತ ನೀವು ಹೇಳ್ತಿದ್ದೀರಿ ಸಭಾಪತಿಗಳೇ. ಇದು ಆ ನರಸಾಪುರ ಕೈಗಾರಿಕಾ ಪ್ರದೇಶದಲ್ಲಿ ಇದು ನಾಲ್ಕನೇ ಅಧಿಸೂಚನೆ, ಅಂದರೆ ನಾಲ್ಕನೇ ಸಾರಿ ಈಗ ಸಾವಿರದ ಆರುನೂರ ಹದಿಮೂರು ಎಕರೆನ ನೀವು ವಶಪಡಿಸ್ಕೊಳ್ತಾ ಇರೋದು. ಅಂದರೆ ಯಾವಾಗ ಇದು ಫಸ್ಟ್ ಸ್ಟೇಜ್ ಬಂತು, ಸೆಕೆಂಡ್ ಸ್ಟೇಜ್ ಬಂತು, ಥರ್ಡ್ ಸ್ಟೇಜ್ ಬಂತು, ಈಗಾಗಲೇ ನೀವು ಐದು ಸಾವಿರ ಎಕರೆಯಷ್ಟು ಜಮೀನನ್ನ ನೀವು ವಶಪಡಿಸ್ಕೊಂಡಿದ್ದೀರಿ. ಅದರಲ್ಲಿ ಇನ್ನೂ ಒಂದು ಒಂದೂವರೆ ಸಾವಿರ ಎಕರೆಯಲ್ಲಷ್ಟೇ ಈಗ ನೀವು ಕಾರ್ಖಾನೆಗಳ ಅಭಿವೃದ್ಧಿ ಪಡಿಸಲಿಕ್ಕೆ ಸಾಧ್ಯ ಆಗಿದೆ. ಅದಲ್ಲದೆ ವೇಮಗಲ್ ಭಾಗದಲ್ಲೂ ಸಹ ಇದು ಎರಡನೇ ಸೆಕೆಂಡ್ ಸ್ಟೇಜು ಆ ಅಭಿವೃದ್ಧಿ ಆಗ್ತಿದೆ. ನನ್ನ ಒತ್ತಾಯ ಇಷ್ಟೇ, ಏನು ಇವತ್ತಿನ ದಿವಸ ಮೊದಲನೇ ಸ್ಟೇಜ್ ಬ ಬಂದ ನಂತರ ಆ ಭಾಗದಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದಾರೆ. ಯಾಕಂದರೆ ಐದು ಸಾವಿರ ಎಕರೆಯಲ್ಲಿ ನೀವು ಕಾರ್ಖಾನೆಗಳನ್ನ ಮಾಡಬೇಕಾದ್ರೆ ಅಲ್ಲಿ ಮೂಲ ಸೌಕರ್ಯಗಳು ಬೇಕಲ್ಲ. ಆ ಭಾಗದ ರೈತರು ಏನು ಮಾಡಿಕೊಂಡ್ರು, ಅಲ್ಲಿ ವಸತಿ ಯೋಜನೆಗಳಿಗೆ ಲೇಔಟ್ ಮಾಡಿಕೊಂಡ್ರು.
ಬಿಲ್ ಕೊಡಿ, ಬಿಲ್ ಕೊಡಿ.
ಕಾನೂನು ಪ್ರಕಾರವಾಗಿ ಎಲ್ಲ ಲೇಔಟ್ಗಳು ಮಾಡ್ಕೊಂಡಿದ್ದಾರೆ. ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟಿದ್ದಾರೆ.
ಇದು ಅದು ಸಿದ್ದರಾಮಯ್ಯ ನಾನು ಇಲ್ಲ ಇಲ್ಲ, ಇದು ಮೋಸ್ಟ್ಲಿ ಬೇರೆಯವ್ರು ಯಾರೋ ಮಿನಿಸ್ಟ್ರು, ಸಿದ್ದರಾಮಯ್ಯ ಸಿ ಎಂ ಪರವಾಗಿ ಯಾರೋ
ನೀವು ಇವತ್ತೇನು ಈ ನಾನು ಇವತ್ತು ಏನು ಈ ಜಮೀನನ್ನ ಪ್ರಸ್ತಾಪ ಮಾಡಿದೆ, ಆ ಬೆಂಗಳೂರಿನ ಒಬ್ಬರು ನಾಲ್ಕೂವರೆ ಎಕರೆ ಪ್ರದೇಶದಲ್ಲಿ ಸುಮಾರು ಹನ್ನೆರಡು ಕೋಟಿ ರೂಪಾಯಿ ಖರ್ಚು ಮಾಡಿ ಅವ್ರು ದೊಡ್ಡ ಒಂದು ಫಾರಮ್ ಹೌಸ್ ಥರ ಬೆಂಗಳೂರಿಗೆ ಇರಲಿಕ್ಕೆ ಮಾಡ್ಕೊಂಡಿದ್ದಾರೆ.
ಸಭಾನಾಯಕರು ರೆವಿನ್ಯೂ ರೆವಿನ್ಯೂ ಮಿನಿಸ್ಟ್ರು ಮಾಡ್ತಾರೆ.
ಅದರ ಆಪೋಸಿಟ್ಟೇ ಒಂದು ದೊಡ್ಡ ಲೇಔಟು ಇದೆ, ಅದರಲ್ಲೂ ದೊಡ್ಡ ದೊಡ್ಡ ಬಿಲ್ಡಿಂಗ್ ಎಲ್ಲ ಆಗಿದೆ.
One by one.
ಈಗ ಟ್ವೆಂಟಿ ಏಯ್ಟ್ ಟೂ ಆದಂಥ ಸಮಯದಲ್ಲಿ ಏನು ನೀವು ಭೂ ಸ್ವಾಧೀನ ಅಧಿಕಾರಿಗಳು ಅಲ್ಲಿ ಬಂದು ವಿಚಾರಣೆ ಮಾಡುವಂಥ ಸಮಯದಲ್ಲಿ ಇದನ್ನೂ ಹೋಗಿ ಎಲ್ಲ ಅವರು ಪರಿಶೀಲನೆ ಮಾಡಿದ್ದಾರೆ.
ಅವ್ರ ಮೀಟಿಂಗ್ ಕೂಡ ನಡೀತಾರೆ.
ನೋಡಿ, ಇದಕ್ಕೆ ಸಂಬಂಧಪಟ್ಟಾಗೇ ನಿಮ್ಮ ವಿಶೇಷ ಜಿಲ್ಲಾಧಿಕಾರಿಯವರು ಅಲ್ಲಿ ಇವರು ಮಾಡಿದಂಥ ಅನಾಹುತಗಳ ಬಗ್ಗೆ ವಾಪಸ್ ಫೈಲ್ನ ವಾಪಸ್ ಹಾಕಿದ್ದಾರೆ. ಸಾವಿರದ ಆರುನೂರ ಏನು ಸಾವಿರದ ಆರುನೂರ ಮೂರು ಪಾಯಿಂಟ್ ಮೂವತ್ತೇಳುವರೆ ಎಕರೆ ನೀವು ಅಧಿಸೂಚನೆ ಮಾಡಿರೋದು. ಆದರೆ ಅವ್ರು ಇಪ್ಪತ್ತೆಂಟು ಟ್ವೆಂಟಿ ಏಯ್ಟ್ ಬಾರ್ ಟೂ ಮಾಡಿ ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸಿದಂಥ ಸಮಯದಲ್ಲಿ ಇವರು ಮೂವತ್ತು ಎಕರೆನ ಎಕ್ಸಸ್ ಜಮೀನಿಗೆ ನೋಟಿಫಿಕೇಶನ್ ಮಾಡಿ ಕಳಿಸ್ಕೊಟ್ಟಿದ್ದಾರೆ. ಈ ಪ್ರಸ್ತಾಪಿತ ಜಮೀನಿನಲ್ಲಿ ಕೋರ್ಟ್ನಲ್ಲಿ ಬೇರೆ ಬೇರೆ ಕಾರಣಕ್ಕೆ ಕೇಸ್ ನಡೀತಿರುವಂಥ ಜಮೀನುಗಳು ಇದ್ದಾವೆ. ನಾನು ಯಾಕೆ ನಾನು ಯಾವುದೇ ಅಧಿಕಾರಿ ಮೇಲೆ ನೇರವಾಗಿ ಆರೋಪ ಮಾಡೋವಂಥವ್ರಲ್ಲ. ನೀವು ಸಹ ಲಾಸ್ಟ್ ಟೈಮ್ ಅವ್ರನ್ನ ಅಲ್ಲಿಂದ ಬಿಡುಗಡೆ ಮಾಡಿ ಬೇರೆ ಕಡೆಗೆ ಹಾಕಿದ್ದೀರಿ, ಭಾಳ ಸಂತೋಷ. ಅವರು ರೈತರಿಗೆ ಭಾಳ ಒಂದು ಸುಮಾರು ಮುನ್ನೂರ ಎಕರೆ ಪ್ರದೇಶದಲ್ಲಿ ಸಭಾಪತಿಗಳೇ ಬೇರೆ ಬೇರೆ ರೀತಿ ಇವತ್ತು ಅಲ್ಲೆಲ್ಲ ಅಭಿವೃದ್ಧಿ ಆಗಿದೆ. ಇದು ಕೈಗಾರಿಕೆಗಳು ಸಹ ಆಗಿದೆ. ಸನ್ಮಾನ್ಯ ಸಚಿವರೇ, ನೀವು ದಯಮಾಡಿ ನಿಮ್ಮ ಮೇಲಾಧಿಕಾರಿಗಳನ್ನ ಮತ್ತೊಂದು ಸಾರಿ ಕಳಿಸ್ಕೊಡಿ. ಅಲ್ಲಿ ಅಭಿವೃದ್ಧಿ ನಾನು ಹೇಳ್ತಾ ಅಲ್ಲ, ನಾನು ಪೂರ್ತಿ ಹೇಳ್ಬಿಡ್ತೀನಿ.
ನಾನು ನಾನು ಹೇಳ್ ನಾನು ಉತ್ತರ ನಾನು ನಾನು ಉತ್ತರ ಹೇಳ್ತೇನೆ ನಿಮಗೆ. ಓಕೆ.
ಪರಿಹಾರ ಕೊಡೋದು ಒಂದು ಅಂಶ, ಅವ್ರ ಜಮೀನನ್ನ ಅವ್ರ ತಕ್ಕನಾದಂಗೆ ಅಭಿವೃದ್ಧಿ ಪಡಿಸ್ಕೊಂಡು ಸರ್ಕಾರಕ್ಕೆ ಏನು ಕಾಯ್ದೆ ಪ್ರಕಾರ ಅದನ್ನು ಪರಿವರ್ತನೆ ಮಾಡಿ ಈ ಖಾತಾ ಮಾಡಿ ಎಲ್ಲ ಕಾಲ ಕಾಲಕ್ಕೆ ತೆರಿಗೆಗಳು ಕಟ್ಕೊಂಡು ಅದರಲ್ಲಿ ಅವರು ವಾಸ ಮಾಡ್ತಿರ್ಬೇಕಾದ್ರೆ ನೀವು ಅಲ್ಲೋಗಿ ನಾವು ಪರಿಹಾರ ಕೊಡ್ತೀವಿ, ಅಲ್ಲೇ ಕನ್ನಡ ಮಾ ಫ್ಯಾಕ್ಟ್ರಿ ಮಾಡೋಂಥ ಅವಶ್ಯಕತೆ ಏನಿದೆ ನೋಡಿ. ಇದರಲ್ಲಿ ಐದುನೂರ ಒಂದು ಎಕರೆ ಸರ್ಕಾರಿ ಜಮೀನು ಇದೆ. ಈಗ ನಾಲ್ಕನೇ ಸ್ಟೇಜ್ ಇದು. ನಾಲ್ಕನೇ ಸ್ಟೇಜ್ನ ಅಲ್ಲೇ ನೀವು ಕೈಗಾರಿಕೆ ಮಾಡೋಂಥದ್ದಿಲ್ಲ. ಏನು ಅಭಿವೃದ್ಧಿ ಆಗಿದೆ ನೀವು ಒಂದೊಂದು ಸಾರಿ ಪರಿಶೀಲನೆ ಮಾಡಿ. ಅಭಿವೃದ್ಧಿ ಆಗಿ ಅದು ನಿಮಗೆ ಅದು ತೀರಾ ಅತ್ಯವಶ್ಯಕ ಆದ ನಾವೇನು ಮಾಡ, ಯಾಕಂದರೆ ಕೈಗಾರಿಕೆ ಬಂದರೆ ಮಾತ್ರ ಯಾವುದೇ ಪ್ರದೇಶ ಅಭಿವೃದ್ಧಿ ಆಗತ್ತಂತ ನಾವು ಸಹ ನಂಬಿರೋ ವ್ಯಕ್ತಿಗಳು. ಹಂಗಂತ ಅವ್ರಿಗೆ ನೀವು ತೊಂದರೆ ಕೊಟ್ಟು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿರೋದನ್ನ ನೀವು ವಶಪಡಿಸ್ಕೊಳ್ಳೋಕೆ ಹೋದರೆ ಸುಮ್ಮನೆ ಡಿಸ್ಪ್ಯೂಟ್ ಆಗುತ್ತೆ, ಡಿಸ್ಪ್ಯೂಟ್ ಆಗುತ್ತೆ. ಇದನ್ನು ನೀವು ಮಾನವೀಯತೆ ದೃಷ್ಟಿಯಿಂದ ನೀವು ಇದನ್ನ ಅಧಿಕಾರಿಗಳನ್ನ ಕಳಿಸಿ, ಅದು ಅವಶ್ಯಕತೆ ಇಲ್ಲ. ನೀವು ಆ ಜಮೀನೇ ಮಾಡಬೇಕನ್ನೋ ಅವಶ್ಯಕತೆ ಇಲ್ಲ. ಅಭಿವೃದ್ಧಿ ಆಗಿರೋ ಜಮೀನನ್ನ ಕೈ ಬಿಟ್ಟು ಉಳಿಕೆ ಜಮೀನನ್ನ ನೀವು ಏನು ಸಾವಿರದ ಆರುನೂರ ಮೂರು ಎಕರೆಯಲ್ಲಿ ಒಂದು ಮುನ್ನೂರು ಎಕರೆ ಅಭಿವೃದ್ಧಿ ಆಗಿದೆ, ಅದೊಂದು ಸ್ಟೆಚ್ ಬಿಟ್ಟು ಉಳಿದಿದ್ದು ನೀವು ನೀವು ಅದನ್ನು ವಶಪಡಿಸ್ಕೊಳ್ಳೋದಾದರೆ ನಮ್ದು ಏನೂ ಅಭ್ಯಂತರ ಇರೋದಿಲ್ಲ ಸಭಾಪತಿ.
ಸಚಿವರು.
ನಮಗೂ ಅವಶ್ಯಕವಾಗಿ ಯಾವುದೋ ಕನ್ವರ್ಟೆಡ್ ಲ್ಯಾಂಡ್ ತಗೊಂಡು ಸಿಕ್ಕಾಪಟ್ಟಿ ಭೂ ಪರಿಹಾರ ಕೊಟ್ಟು ನಾವು ಇದು ಮಾಡುವಂಥ ಅವಶ್ಯಕತೆ ನಮಗೂ ಇರೋದಿಲ್ಲ. ಇಲ್ಲಿ ಈ ಕೇಸ್ನಲ್ಲಿ ನಿಮಗೆ ಹೇಳ್ತೇನೆ, ಇದು ಜೆ ಎಮ್ ಸಿ ಇನ್ನೂ ಆಗಿಲ್ಲ, ಜಾಯಿಂಟ್ ಮೆಜರ್ಮೆಂಟ್ ಇದೂ ಕೂಡ ಆಗಿಲ್ಲ, ಜೆ ಎಮ್ ಸಿ ಆಗಿಲ್ಲ. ಈಗ ಟ್ವೆಂಟಿ ಏಯ್ಟ್ ತ್ರೀದಲ್ಲಿ ನಮ್ಗೆ ಅವಕಾಶ ಇರ್ತದೆ. ಆ ಟ್ವೆಂಟಿ ಏಯ್ಟ್ ತ್ರೀದಲ್ಲಿ ವೆರಿಫಿಕೇಷನ್ ಮಾಡ್ಕೋತೀವಿ. ಇದು ಅತ್ಯವಶ್ಯಕವಾಗಿ ಬೇಕಾಗಿದೆ, ಅನಿವಾರ್ಯವಾಗಿದೆ, ಇದನ್ನು ಬಿಟ್ಟರೆ ನಡೆಯೋದಿಲ್ಲ ತನ್ನದು ಏನಾದರೂ ಇದ್ದರೆ ಮುಂದೆ ಮುಂದುವರಿತೀವಿ. ನಾನು ನಾನು ನಾನೇ ಹೇಳ್ತಾ ಇದ್ದೀನಿ, ಹೇಳ್ತಾ ಹೇಳ್ತಾ ಇದ್ದೀನಿ. ಹಾಗಾಗಿ ಟ್ವೆಂಟಿ ಏಯ್ಟ್ ತ್ರೀದಲ್ಲಿ ನಾನು ನಿಮ್ಗೆ ಹೇಳ್ತೇನೆ, ಈ ಟ್ವೆಂಟಿ ಏಯ್ಟ್ ತ್ರೀದಲ್ಲಿ ಟ್ವೆಂಟಿ ಏಯ್ಟ್ ಫೋರ್ ಸಂದರ್ಭದಲ್ಲಿ ಏನು ಬರ್ತದಲ್ಲ ಆವಾಗ ಇದನ್ನು ಪರಿಶೀಲಿಸಿ ಈ ಈ ಈ ಏನು ತಾವು ಹೇಳ್ತೀರಿ ನಾಲ್ಕು ಎಕರೆ ಭೂಮಿ ಇದೆ, ಇದು ಬೇಕಾಗಿರ್ದಿದ್ರೆ ಕೇಳಿ ನೋಡಿ.
ಮುನ್ನೂರು ಎಕರೆ ಇದೆ ಸಭಾ ಸಭಾಪತಿಗಳಲ್ಲಿ.
ಈಗ ಸದಸ್ಯರು ನಾನು ಹೇಳಿದೆ, ಒಂದ್ಸಲ ನಿಮಗೆ ಮುನ್ನೂರು ಎಕರೆ ಇರ್ತದೆ, ಅಲ್ಲಿ ಒಂದು ರೋಡ್ ಬೇಕಾಗ್ತದೆ, ಅಥವಾ ಎಲ್ಲೋ ಒಂದು ಕಡೆ ಏನಾಗ್ತದೆ ಸೆಂಟರ್ನಲ್ಲಿ ಬಂದಿರ್ತದೆ, ಹೀಗೆ ಅನೇಕ ಕಾರಣಗಳಿರ್ತವೆ. ಆದರೆ ಇಲ್ಲಿ ನಾನು ನಾನು ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀನಿ, ನಮಗೆ ಸುಮ್ಮ ಸುಮ್ಮನೆ ಕನ್ವರ್ಟ್ ಆಗಿದ್ದ ಲ್ಯಾಂಡಿಗೆ ನಾವು ದುಡ್ಡು ಕೊಟ್ಟು ಇದು ಮಾಡುವಂಥ ಇದು ಕೆ ಡಿ ಬಿಗೆ ಇಲ್ಲ. ಆ ಪ ಆ ಪ್ರಕಾರ ನಾವು ಅಕ್ವಿಷನ್ ಮಾಡುವಂಥದ್ದು ಅವಶ್ಯಕತೆಯೂ ನಮಗಿಲ್ಲ.
ಒಂದು ಐದು ಐದು ನಿಮಿಷ.
ನಾನು ಹೇಳ್ತಾ ಇದ್ದೀನಿ, ಇದು ಈಗೂ ಜೆ ಎಮ್ ಸಿ ಇನ್ನೂ ಆಗಿಲ್ಲ. J M C twenty eight four ಸಂದರ್ಭದಲ್ಲಿ ಇದನ್ನು ಪರಿಶೀಲನೆ ಮಾಡಿಸಿ ನಾನೇ ಮುತುವರ್ಜಿ ವಹಿಸಿ ಇದು ನೋಡಿಸಿ, ಇದು ಬೇಕಾಗಿದ್ದರೆ ಬೇಕಾದ್ರೆ ಅದ್ರ ಮೇಲೆ ಅವರು ನಿಮ್ಮ ಏನು ಎಸ್ ಎಲ್ ಮೇಲೆ ಇನ್ನೊಬ್ಬರನ್ನ ಇದು ಹಾಕಿಸಿ ಸ್ಪೆಷಲ್ ಡಿ ಸಿಗೂ ಅಧಿಕಾರ ಕೊಡ್ತೀನಿ, ವೆರಿಫಿಕೇಷನ್ ಮಾಡಿಸಿ ಅವಶ್ಯಕತೆ ಇದ್ರೆ ತಗೋತೀವಿ, ಅದು ಅವಶ್ಯಕತೆ ಇರ್ಲಿಕ್ಕೆ ನಿರ್ದಿಷ್ಟವಾಗಿ ಅದನ್ನು ಬಿಟ್ಬಿಡ್ತೇವೆ.
ಬಲ್ಕಿಸ್ ಬಾನು, ಡಿ ಟಿ ಶ್ರೀನಿವಾಸ್, ರಮೇಶ್ ಬಾಬು ಹಾಗೂ ಡಿ ಎಸ್ ಅರುಣ್ ಅವರು.
ಸನ್ಮಾನ್ಯ ಸಭಾಪತಿಯವರೇ, ಅವಕಾಶಕ್ಕಾಗಿ ಧನ್ಯವಾದಗಳು.
ಮೈಕ್ ಹಾಕಮ್ಮ.